ನಮ್ಮನ್ನೆಲ್ಲ ನಮ್ಮನ್ನೆಲ್ಲಿದ್ದಾರೆ ಒಂದು ನಾಲ್ಕೈದು ತಿಂಗಳಿಂದ ನನಗೆ ಒಂದು ಕಾರ್ಯಕ್ರಮದಲ್ಲಿ ನಾನು ಅಪ್ಪನವರು ಅವರು ಕಮಲಾ ಅಪ್ಪನ ಅವರು ಎಂದ್ರು ಭೇಟಿಯಾಗಿ ಮಹಿಳಾ ಸಾಹಿತಿ ಹೆಚ್ಚು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥ ಮಹಿಳಾ ಸಾಹಿತಿಗಳನ್ನು ಸುಮಾರು ನಲವತ್ತೆಂಟು ಕೃತಿಗಳನ್ನು ರಚನೆ ಮಾಡ ಬೋಧಕರಾಗಿ ಸಂಶೋಧಕರಾಗಿ ಸಾಹಿತಿಯಾಗಿ கட்ஷேகேஷ் பிராக்கிருஷை சோ அநேகராக பெங்களூர்லே மைசூர்னால் ஜனங்கள் கன்னட உபயோகத்திலே ಒಬ್ಬ ಉತ್ತಮ ಸಾಹಿತಿಯನ್ನು ನಾವು ಅವರ ಆತ್ಮಕ್ಕೆ ಜನಶಾಂತಿ ಕೊಡಲಿ ಅಂತ ಹೇಳಿ ನಾನು ಎಲ್ಲ ಕುಟುಂಬದವರಿಗೆ ಅವ್ರ ಸಾವನ್ನು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳಿ